ನೋಡಿ, ಹೂರ್ಣನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫೈನಲಾಗಿ ಸಾಫ್ಟ್ ಆದ ಸ್ವೀಟ್ ಆದ ಒಬ್ಬಟ್ಟು ರೆಡಿಯಾಗಿದೆ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಒಬ್ಬಟ್ಟಿಗೆ ಹಿಟ್ಟು ಕಲಿಸ್ಕೊಳ್ಳೋಣ. ನಾನು ಮೈದಾ ಹಾಕಿ ಕಲಿಸ್ತಾ ಇದ್ದೀನಿ. ಈ ಬೌಲಲ್ಲಿ 3 ಬೌಲ್ ಹಾಕೊಳ್ತಾ ಇದ್ದೀನಿ. ನಾನು ಚಿರಟಿ ರವೆ ಎಂತ ಹಾಕೊಳ್ತಾ ಇಲ್ಲ, ಬರೀ ಮೈದಾದಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಒಬ್ಬಟ್ಟು ನೀಟಾಗಿ ಸಾಫ್ಟಾಗಿ ಬರಬೇಕು ಅಂದರೆ ಕಲಸುವ ಹದ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಹಿಟ್ಟು ಕಲಸಿ ಸಾಧಾರಣ ಒಂದು 2 ಗಂಟೆ ಆದರೂ ಇಡಲೇಬೇಕು ನೀವು ಒಬ್ಬಟ್ಟು ಮಾಡ್ಕೊಳ್ಳುವ ಮೊದಲು. ಅದಕ್ಕಿಂತ ಜಾಸ್ತಿ ಇಟ್ಟರೂ ಕೂಡ ತುಂಬ ಚೆನ್ನಾಗಾಗುತ್ತೆ ಹಿಟ್ಟು. ಈ ಹದದಲ್ಲಿ ಕಲಸಿ ಆದ ಮೇಲೆ ಒಂದೊಂದೇ ಸ್ಪೂನ್ ಆಯಿಲ್ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ಜಾಸ್ತಿ ಒಮ್ಮೆಗೆ ಹಾಕೊಳ್ಳೋದು ಬೇಡ. ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಬಡಿದು ನಾದಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಒಂದೊಂದೇ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ ಮಧ್ಯೆ ಮಧ್ಯೆ. ಈ ಥರ ಬಡ್ದು ಕಲಸಿದ್ರೆ ನಿಮಗೆ ನೀವು ಹೇಳಿದ ಹಾಗೆ ಒಬ್ಬಟ್ಟು ಬರುತ್ತೆ, ಎಲ್ಲೂ ಕಿತ್ತು ಹೋಗಲ್ಲ. ನೋಡಿ, ಹಿಟ್ಟನ್ನು ಬಡ್ದು ಬಡ್ದು ಕಲಸಿ ಆದ ಮೇಲೆ ಈ ಹದಕ್ಕೆ ಬಂದಿದೆ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಅಬ್ಸರ್ವ್ ಆದ ಮೇಲೆ ಈ ಥರ ಕಲಿಸ್ಕೊಂಡಿರಬೇಕು ನೋಡಿ. ಇದನ್ನು 2 ಅವರ್ ಮುಚ್ಚಿಡೋಣ. ನಾನು ಎಣ್ಣೆ ಎಂತ ಹಾಕಲ್ಲ, ಹಾಗೇ ಮುಚ್ಚಿಡ್ತೀನಿ. ಎಣ್ಣೆ ಹಾಕಿದರೆ ಈ ಮೈದಾ ಹಿಟ್ಟು ಅರಳ್ಕೊಳ್ಳಲ್ಲ. ಹಾಗಾಗಿ ನೋಡಿ, ಈಗಲೇ ಎಲ್ಲೂ ಸಹ ಕಿತ್ತೋಗಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ. ಇವತ್ತು ನಾನು ಒಬ್ಬಟ್ಟು ಮಾಡ್ಕೊಳ್ಳೋಕ್ಕೆ ತೊಗರಿ ಬೇಳೆಯನ್ನು ತೊಗೊಂಡಿದ್ದೀನಿ. ಯಾವ ಕಪ್ಪಳತೆಯಲ್ಲಿ ಮೈದಾ ಹಿಟ್ಟು ತೊಗೊಂಡಿದೆ ಅದೇ ಕಪ್ಪಲ್ಲಿ ನಾನು ತೊಗರಿಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು 3 ಕಪ್ಪು ಮೈದಾ ಹಿಟ್ಟಲ್ಲಿ ಕಲಸಿಟ್ಟಿದ್ದೀನಿ. ಈ ಕಪ್ಪಲ್ಲಿ, ಇದೇ ಕಪ್ಪಲ್ಲಿ ನಾನು ತೊಗರಿಬೇಳೆ 2 ಕಪ್ ಹಾಕ್ಕೊಳ್ತೀನಿ. ಅಳತೆ ಕರೆಕ್ಟಾಗಿರಲಿ, ಅವಾಗೇನೂ ಪ್ರಾಬ್ಲಮ್ ಇಲ್ಲ ಒಬ್ಬಟ್ಟು ಮಾಡ್ಕೊಳ್ಳುವಾಗ. ನೀಟಾಗಿ 2 ಬಾರಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳೋಣ. ಯಾಕೆ ಅಂತ ಹೇಳಿದರೆ ಆ ನೀರಲ್ಲಿ ಒಬ್ಬಟ್ಟು ಸಾಂಬಾರು ಮಾಡ್ಕೋಬೋದಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅಡಿಗೆ ಅರಿಶಿನ ಹಾಕೊಳ್ಳೋಣ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬೇಳೆ ಬೇಯಿಸ್ಕೊಳ್ಳುವಾಗ.
ನೀಟಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಬೇಳೆನ ಬೇಯಿಸ್ಕೊಳ್ಳೋಣ. ಬೇಳೆ ಬೇಯಿಸ್ಕೊಳ್ಳುವಾಗ ಒಂದು ಗಮನದಲ್ಲಿರಲಿ, ಜಾಸ್ತಿನೂ ಬೇಯಿಸ್ಕೊಳ್ಬಾರ್ದು ಅಥವಾ ತೀರ ಗಟ್ಟಿಯಾಗಿಯೂ ಇರಬಾರ್ದು, ಆ ಥರ ಬೇಯಿಸ್ಕೊಳ್ಬೇಕು. ಬೇಳೆ ಈ ಥರ ಚೆನ್ನಾಗಿ ಕುದೀತಾ ಇರುವಾಗ ಇದರ ನೊರೆ ಇರುತ್ತಲ್ಲ, ಅದನ್ನೆಲ್ಲ ನಾವು ತೊಗೊಂಬಿಡೋಣ. ಅಲ್ಲೇ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ. ನೋಡಿ, ಈ ಥರ ಬೇಳೆ ಕುದ್ದ ಮೇಲೆ ಅವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು ಬೆಂದಿದೆ ಅಂತ. ಈ ಥರ ಕಟ್ ಮಾಡಿದಾಗ ನೀಟಾಗಿ ಈ ಥರ ಕಟ್ಟಾಗಬೇಕು. ಇದಿನ್ನೂ ಬೆಂದಿಲ್ಲ, ಇನ್ನೊಂದು 5ರಿಂದ 6 ನಿಮಿಷ ಬೇಯಿಸ್ಕೊಳ್ಳೋಣ. ಬೇಳೆ ಒಬ್ಬಟ್ಟಿಗೆ ಬೇಕಾದ ಹದದಲ್ಲಿ ಬೆಂದಿದೆ, ನೀವು ನೋಡ್ಬೋದು. ಈ ಥರ ಬೆಂದರೆ ಇದು ಕರೆಕ್ಟಾಗಿ ಆಗುತ್ತೆ. ಇವಾಗ ಇದನ್ನು ಸ್ವಲ್ಪ ನೀರಿಲ್ಲದೆ ಒಂದು ಪಾತ್ರೆಗೆ ಸೋದಿಸ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡು ಒಂದು ತೂತವಾದ ಪಾತ್ರೆ ಇಟ್ಕೊಳ್ಳೋಣ. ಇದು ಫಿಲ್ಟರ್ ಆದರೂ ತೊಗೋಬೋದು ನೀವು ಸೋದಿಸ್ಕೊಳ್ಳಿಕ್ಕೆ. ಬೇಳೆನ ಸೋದಿಸ್ಕೊಳ್ಳೋಣ ಈಗ. ಬೇಳೆಯಲ್ಲಿ ಸ್ವಲ್ಪವೂ ನೀರು ಇರಬಾರ್ದು, ಅಷ್ಟು ನೀಟಾಗಿ ಇಳ್ದಿರಬೇಕು. ನೀರೆಲ್ಲ ಇದ್ದರೆ ಹೂರಣ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೋಡಿ, ನೀರು ಸ್ವಲ್ಪವೂ ಇಲ್ಲದೆ ಸೋರಿಸ್ಕೊಂಡಿದ್ದೀನಿ. ಈ ಹದದಲ್ಲಿ ರೆಡಿಯಾಗಿರಬೇಕು ಬೇಳೆ. ಸೇಮ್ ಒಂದು ಪಾತ್ರೆಗೆ ಬೇಳೆ ಹಾಕ್ಕೊಂಡು ಇವಾಗ ಬೆಲ್ಲ ಮತ್ತು ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ಕಪ್ಪಲ್ಲಿ ನಾನು ಬೇಳೆ ತಗೊಂಡಿದ್ದೆ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೀನಿ ಹಾಗೂ 3 ಏಲಕ್ಕಿಯನ್ನು ಹಾಕೊಳ್ತಾ ಇದ್ದೀನಿ. ಸೇಮ್ ಒಂದು ಕಪ್ಪಲ್ಲಿ 2 ಕಪ್ಪಷ್ಟು ಬೆಲ್ಲ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಬೆಲ್ಲ ಕಾಯಿ ಬೇಳೆನ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದನ್ನು ರುಬ್ಕೋಬೇಕು. ನಿಧಾನ ಉರಿಯಲ್ಲಿ ಕರಗಿಸ್ಕೊಳ್ಳೋಣ. ಕಂಪ್ಲೀಟಾಗಿ ಬೆಲ್ಲ ಕರಗಿದೆ. ನೀವು ಇದನ್ನು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಬೇಯಿಸಿಟ್ಕೊಂಡಿದ್ದ ಬೇಳೆ ಈ ಥರ ತಣ್ಣಗಾಗಿದೆ. ಇದನ್ನು ರುಬ್ಕೊಳ್ಳೋಣ. ಸಣ್ಣ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಎಲ್ಲವನ್ನು ರುಬ್ಕೊಳ್ಳೋಣ. ಈ ಹದದಲ್ಲಿ ರುಬ್ಕೋಬೇಕು ನೋಡಿ.
ನೋಡಿ, ಹೂರ್ಣನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಈ ಥರ ರುಬ್ಕೋಬೇಕು. ನಾನು ಒಬ್ಬಟ್ಟು ಮಾಡ್ಕೊಳ್ಳೋಕ್ಕೆ ಈ ಥರ ಕವರ್ ಇಟ್ಕೊಂಡಿದ್ದೀನಿ, ಒಬ್ಬಟ್ಟು ಕವರ್. ಒಬ್ಬಟ್ಟು ಕಲಸಿಟ್ಟು 2 ಅವರ್ ಆಗಿದೆ. ನೀಟಾಗಿ ಈ ಥರ ಅರಳ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಬಡ್ದು ನಾವು ಕಲಿಸ್ಕೊಂಡಿರ್ಬೇಕು, ಅವಾಗ ಈ ಥರ ನೀಟಾಗಿ ಒಬ್ಬಟ್ಟು ಮಾಡ್ಕೋಬೋದು. ಒಬ್ಬಟ್ಟು ಮಾಡ್ಕೊಳ್ಳುವಾಗ ಈ ಹೂರ್ಣಗಿಂತ ಮೈದಾ ಹಿಟ್ಟನ್ನು ಸ್ವಲ್ಪ ಸಣ್ಣದಾಗಿ ತಗೋಬೇಕು. ಇಷ್ಟು ದಪ್ಪ ಹೂರ್ಣ ತಗೊಂಡ್ರೆ ನಾವು ಇದಕ್ಕಿಂತ ಸ್ವಲ್ಪ ಸಣ್ಣದಾಗೇನೆ ಮೈದಾ ಹಿಟ್ಟು ತಗೋಬೇಕು. ಕೈಗೆ ಸ್ವಲ್ಪ ಎಣ್ಣೆ ಮಾಡಿಕೊಂಡು ಈ ಥರ ಉಂಡೆ ತಗೋಬೇಕು. ಈಗ ಸ್ವಲ್ಪ ಸ್ವಲ್ಪ ಥರ ಉಂಡೆ ತಗೊಂಡು ಈ ಥರ ಒಳಗಡೆ ಸೇರಿಸ್ಕೊಂಡು ಎಕ್ಸ್ಟ್ರಾ ಬಂದಿದ್ದನ್ನು ಈ ಥರ ತಗೋಬೇಕು. ಈ ಥರ ಒಬ್ಬಟ್ಟನ್ನ ಪ್ಯಾಕ್ ಮಾಡಿಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ತಟ್ಕೊಂಡ್ರೆ ಆಯಿತು. ಈ ಥರ ಮಾಡಿಕೊಂಡ್ರೆ ಆಯಿತು. ಓಕೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ ಈ ಥರ ಕೈಯಲ್ಲೇ ತೆಗೆದು ಹಾಕ್ಬೋದು, ಎಲ್ಲಿ ಕಿತ್ತೋಗಲ್ಲ. ಒಬ್ಬಟ್ಟನ್ನು ಉಲ್ಟಾ ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬೇಕಾದ್ರೆ ಹಾಕೋಬೋದು, ನಿಮ್ಮ ಇಷ್ಟ. ಒಬ್ಬಟ್ಟು ರೆಡಿಯಾಗಿದೆ, ಇದನ್ನು ತಗೊಳ್ಳೋಣ.
ನೋಡಿ, ಈ ಥರ ಒಬ್ಬಟ್ಟು ರೆಡಿಯಾಗಿದೆ. ಫೈನಲ್ ಆಗಿ ಸಾಫ್ಟ್ ಆದ ಸ್ವೀಟ್ ಆದ ಒಬ್ಬಟ್ಟು ರೆಡಿಯಾಗಿದೆ. ನೀವು ನೋಡಬಹುದು, ಸೂಪರ್ ಆಗಿ ರೆಡಿಯಾಗಿದೆ. ನೀವು ಇದೇ ತರ ಇನ್ನು ಮುಂದೆ ಹಬ್ಬಗಳೆಲ್ಲ ಸಾಲು ಸಾಲಾಗಿ ಬರ್ತಾ ಇದೆ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ತಿಳಿಸ್ಬೇಕು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. Thank you for watching.